ಬರ್ತಾ ಇದೆ ಡೆವಿಲ್ಲು ಮಾಡಬೇಡಿ ಕಿಂಡಲ್ಲು ಕೇಳಬೇಡಿ ಯಾರಲ್ಲೂ ಏನು ಇಲ್ಲ ಕಮಾಲು ಸಾಧಿಸೋರಿಗೆ ಪ್ರತ್ಯಕ್ಷ ಮೂರ್ತಿ ಕನ್ನಡದ ಕೀರ್ತಿ ಹೇಳಬೇಡಿ ನೀತಿ ದೇವರ ರೀತಿ ಬರ್ತಾ ಇದೆ ಡೆವಿಲ್ಲು ಮಾಡಬೇಡಿ ಕಿಂಡಲ್ಲು ಕೇಳಬೇಡಿ ಯಾರಲ್ಲೂ ಏನು ಇಲ್ಲ ಕಮಾಲು ಟಿವಿಯೆಲ್ಲ ನೋಡ್ತಿರಲ್ಲ ಡಿ ಬಾಸ್ದೇ ಸುದ್ದಿ ಸೆಲೆಬ್ರಿಟಿ ಮನಮುಟ್ಟಿ ಹರಿದ ಪ್ರೀತಿ ಸುದ್ದಿ ಬಾರೋ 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 ಮಗು ಫ್ರೆಂಡ್ಸ್ ಜೊತೆಲಿ ಥಿಯೇಟ್ರಿಗೆ ಇಂಟ್ರವಲ್ಲೇ ಬೇಡಗುರು ತನಕ ಮೂವಿಗೆ ಡಿ ಬಾಸು ಗತ್ತು ಇಂಡಿಯಾಕ್ಕೆ ಗೊತ್ತು ಆಗಬೇಡ ಮಗ ನೀನು ಕನ್ಫ್ಯೂಸು ಯಾವತ್ತು ಕಷ್ಟಕ್ಕೆ ಕರಗು ಕೊಯ್ನೂರು ಮುತ್ತು ಕಾಯಕವೇ ದೇವರು ಮರೆಯದಿರು ನೀಯತ್ತು ಪ್ರತಿಮನೆಗೂ ಇವರೇ ಸಂತಸದ ಸಂಪತ್ತು ಡಿ ಬಾಸು ಬಂದಿದ್ದು ಕಷ್ಟದಲ್ಲೇ ಎದ್ದು ಛಲ ಬಿಡದೆ ಪಡಿಬೇಕು ಸುಖ ಅನ್ನೋ ಮದ್ದು ಯಾರ ಜೊತೆ ಆಗಲ್ಲ ಮಿಂಗಲ್ಲು ಇಂದು ಕನ್ನಡದ ಕೀರ್ತಿ ಪುರುಷ ಡಿ ಎಂದು ಕಂಡ ದೇವರೇ ಅರಸಲಿವ ಕೆಲಸವನ್ನು ನೋಡಿ ಫ್ಯಾನ್ಸ್ ಮಧ್ಯೆ ಯಾವತ್ತೂ ಮಾಡಲ್ಲ ಡಿ ಬಾಸು ಮೋಡಿ ಕಣ್ಣಲ್ಲೇ ಪ್ರೀತಿ ತೋರಿಸೋ ಸಿಂಗಲ್ಸನ್ನು ಡ್ಯಾಡಿ ದೇಶವೆಲ್ಲ ನೋಡುವಂತರಿ ಡೆವಿಲ್ ಗೀತೆ ಆಡಿ